ಭಾಷೆ ಕನ್ನಡ ರಾಷ್ಟ್ರ ಭಾಷೆ ಹಿಂದಿ ಮರುಭೂಮಿಯಲ್ಲಿ ವಾಸಿಸುವ ಪ್ರಾಣಿ ವಂಕಿ ಬುದ್ಧಿವಂತ ಜೀವಿ ಮನುಷ್ಯ ಎಪಿಸೋಡ್ ಎಷ್ಟು ಇಪ್ಪತ್ತಾರು ಭೂಮಿಯ ಉಪಗ್ರಹ ಚಂದ್ರ ಮೊಟ್ಟಮೊದಲು ಚಂದ್ರನ ಮೇಲೆ ಹೋಗಿ ಬಂದವರು ಗಣಪತಿಯ ಇನ್ನೊಂದು ಹೆಸರು ಗಜಮುಖ ಗಣಪತಿಯ ತಂದೆ ತಾಯಿ ಹೆಸರು ಶಿವ ಪಾರ್ವತಿ ಗಣಪತಿಯ ವಾಹನ ಇಲ್ಲಿ ಭಾರತ ದೇಶದ ಮೊದಲ ಮಹಿಳಾ ಐಪಿಎಸ್ ಅಧಿಕಾರಿ ಕಿರಣ್ ಬೇಡಿ ಕನ್ನಡದ

ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ತಾಜ್ ಮಹಲ್ ಎಲ್ಲ ಗೋಲಗುಮಠ ಎಲ್ಲಿದೆ ಸಿಲಿಕಾನ್ ಸಿಟಿ ಬೆಂಗಳೂರು ಸೂರ್ಯನ ನಿಜವಾದ ಬಣ್ಣ ಸಸ್ಯದ ಸುಂದರವಾದ ಭಾಗ ಹೂವು ರಾಷ್ಟ್ರೀಯ ಆಟ ಹಾಕಿ ನಮ್ಮ ದೇಹದಲ್ಲಿ ವೆರಿ ಸೆನ್ಸಿಟಿವ್ ಆರ್ಗಾನ

ಇದು ವಾಹನಗಳು ಗಡಿಗಳು ಸೇರಿದರು ಟಕ್ ಟ್ರಾ ಜೆಪಿ ಲಾರಿ ಡಂಪ್ ಟ್ರಕ್ ಐದು ಹಣ್ಣುಗಳಸರೆ ಮಂಕಾಯಿ ಸೀತಪಲ ಆರೆಂಜ್ ಬಾನಾನಾ ಸರ್ ವಾಟ್ ಇಸ್ ಯುವರ್ ನೇಮ್ ನೈ ನೈ ಮೈ ಶರಷ್ಟಾ ವಾಟ್ ಇಸ್ ಯುವರ್ ಫಾದರ್ ನೇಮ್ ಫಾದರ್ ನೇಮ್ ಇಸ್ ಗುಜಾ ಫಾದರ್ ನೇಮ್ ಫಾದರ್ ನೇಮ್ ಇಸ್ ಬಸರ ವಾಟ್ ಇಸ್ ಯುವರ್ ಮದರ್ ನೇಮ್ ಮದರ್ ನೇಮ್ ಇಸ್ ಗುಜಾ ವಾಟ್ ಇಸ್ ಯುವರ್ ಸಿಸ್ಟರ್ ನೇಮ್ ಸಿಸ್ಟರ್ ನೇಮ್ ಇಸ್ ಜನ್ವಿತಾ ಇಂಗ್ಲಿಷ್ ನಲ್ಲಿ ಗೆಟ್ ನಿದ್ರಕ್ಕೆ बेड़ा गड़ा बेड़ Thank you.